ನಮಗೇನೆಲ್ಲ ಕಾನೂನಿನ ಸೌಕ ಸೌಕರ್ಯಗಳಿದೆ ಅನ್ನೋದ್ರ ಬಗ್ಗೆ ಮಕ್ಕಳಿಗೊಂದು ಫೌಂಡೇಶನ್ ಅಂತ ನಾನು ಇದಕ್ಕೆ ಸರ್ ಅಲ್ಲಿ ಭಾಳ ಒಂದು ಒಳ್ಳೆಯ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದೇನೆ. ಯಾಕಂದ್ರೆ ಇದೇ ಥರ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಜಿಲ್ಲಾ ಪಂಚಾಯತಿ ವಿಜಯಪುರ ವತಿಯಿಂದ ಆಯೋಜನೆ ಆಗುವಂಥ ಕಾರ್ಯಕ್ರಮಗಳಲ್ಲಿ ನಮ್ಮ ಶೈಕ್ಷಣಿಕ ಎಲ್ಲ ತರಗತಿಯ ಮಕ್ಕಳಿಗೂ ಅವ್ರದ್ದೊಂದು ಒಳ್ಳೆಯ ಜ್ಞಾನ ಇರಲಿ. ಇವತ್ತಿನ ಪ್ರಜೆಗಳು ಇದರಲ್ಲಿ ಎಷ್ಟೋ ಮಕ್ಕಳು ಯಾವ್ಯಾವುದೋ ಉದ್ಯೋಗ ಹೋಗ್ಬೋದು, ವಿಜ್ಞಾನಿಗಳಾಗ್ಬೋದು, ಸೈಂಟಿಸ್ಟ್ ಆಗ್ಬೋದು, ಆರ್ಮಿ ಹೋಗ್ಬೋದು, ಮತ್ತು ಒಳ್ಳೊಳ್ಳೆ ಪೋಸ್ಟ್ಗಳು I S K ಎಸ್ನಲ್ಲಿ ಇದೇ ಪ್ರತಿಭೆಗಳನ್ನ ಮುಂದೆ ಎದ್ದು ಕಾಣ್ತಾವೆ. ಈಗ ನಾವು ಎಲ್ಲ ನೌಕರಿ ಮಾಡ್ತಾವೆ, ನೆಕ್ಸ್ಟ್ ಕುರ್ಚಕ್ಕೆ ಅವರೇ ಬರ್ತಾರೆ. ಈಗ ನಿಮ್ಮೆಲ್ಲ ಕುರ್ಚಗಳಿಗೆ ಅವರೇ ಮುಂದೆ ರೆಡಿ ಆಗೋರು. ಈಗ ಅವರೇನು ಮುಂದೆ ನಮ್ಮ ದೇಶ ಆಳುವಂಥ ಒಳ್ಳೆ ಒಳ್ಳೆ ಪ್ರಜೆ ಆಗಲಿ, ಈ ದೇಶ ಒಂದು ಒಳ್ಳೆ ಹೈಟೆಕ್ ಮಾದರಿಯಲ್ಲಿ ಹೋಗಲಿ, ನಮ್ಮ ಭಾರತ ದೇಶಕ್ಕೆ ಇವರೇ ಕಾರಣೀಭೂತರು. ಮುಂದೆಲ್ಲ ದೇಶ ನಡೆಸುವಂಥ ಈ ಎಲ್ಲ ಮಕ್ಕಳು ನಮ್ಮ ಉಜ್ವಲ ಭಾರತ ಭವಿಷ್ಯಕ್ಕೆ ಇವರೇ ಕಾರಣೀಭೂತರು. ಅದಕ್ಕೋಸ್ಕರ ಇಂಥ ಎಲ್ಲ ಕಾರ್ಯಕ್ರಮಗಳ ಮುಖಾಂತರ ಮಕ್ಕಳಿಗೆ ಭವಿಷ್ಯದ ಒಳ್ಳೆ ನಾಲೆಜ್ ಬರಲಿ. ಯಾವುದೇ ಅಸ್ಪೃಶ್ಯತೆ, ಜಾತೀಯತೆ, ಭೇದ ಭಾವ, ಸಮಾನತೆ ಒಳಗೆ ಯಾವುದೇ ಕುಂದುಕೊರತೆ ಮಕ್ಕಳಲ್ಲಿ ಇರಬಾರ್ದು, ಸಮಾಜದಲ್ಲಿ ಇರಬಾರ್ದು. ನಮ್ಮೆಲ್ಲ ವರ್ಗದಲ್ಲಿ ನಾವು ಕೂಡ ಅದನ್ನ ಮೇಂಟೈನ್ ಮಾಡ್ಲಾರ್ದಂಗೆ ಎಲ್ಲ ಮಕ್ಕಳಿಗೆ ಸಮಾನತೆಯಿಂದ ನಾವು ನೋಡೋಣ. ಸಮಾನತೆಯಿಂದ ಮಕ್ಕಳ ವಿದ್ಯಾಭ್ಯಾಸ, ಅವ್ರು ಇರುವಂಥ ಎಲ್ಲ ವ್ಯವಸ್ಥೆಯಲ್ಲಿ ಸಮಾನತೆ ಕಾಣೋಣ. ಆಡಳಿತದಲ್ಲಿ ನಾವು ಮಕ್ಕಳಿಗೆ ಒಂದು ಮಾದರಿ, ನಾವು ಕೂಡ ಅವ್ರಿಗೆ ಮಕ್ಕಳಿಗೆ ಪ್ರತಿಯೊಂದು ಭೇದ ಭಾವ ಕಾಣಲಾರ್ದಂಥ ವ್ಯವಸ್ಥೆಯಲ್ಲಿ ನಾವು ಆಡಳಿತ ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೆ. ಈ ಕಾರ್ಯಕ್ರಮಕ್ಕೆ.